ಸಮಯ ರಾತ್ರಿ 9ರ ಆಸುಪಾಸು. ಹೆಡ್ ಕಾನ್ಸ್ಟೇಬಲ್ ಗೋಪಾಲಯ್ಯ ಕರೆ ಮಾಡಿ ಸುಜಾತ ಎಂಬ ಹುಡುಗಿಯ ಕೊಲೆಯಾಗಿದೆ ಎಂಬ ವಿಷಯವನ್ನು ತಿಳಿಸಿದ ತಕ್ಷಣ ಬೆಚ್ಚಿಹೋದ ಇನ್ಸ್ಪೆಕ್ಟರ್ ವಿಕರ್ಣನು ತಕ್ಷಣವೇ ಅಲ್ಲೇ ಇದ್ದ ಪರಮೇಶ್ನನ್ನು ತನ್ನೊಟ್ಟಿಗೆ ಕರೆದುಕೊಂಡು ಆ ವಿಳಾಸಕ್ಕೆ ಹೊರಟ. ಸುಜಾತ ಎನ್ನುವವಳ ಕೊಲೆಯಾಗಿದೆ ಎಂಬುದನ್ನು ಕೇಳಿಸಿಕೊಂಡ ಪರಮೇಶ್ನಿಗೆ ಇಲ್ಲೇನು ನಡೆಯುತ್ತಿದೆ ಎಂದು ಬಹುದೊಡ್ಡ ಅಚ್ಚರಿಯಾಯಿತು. ಹೊರಡುವ ಮುನ್ನ ತನ್ನಿಬ್ಬರು ಕಾನ್ಸ್ಟೇಬಲ್ಗಳಿಗೆ ನೇರವಾಗಿ ತಾರಾಗುಪ್ತಳ ಮನೆಗೆ ಹೋಗುವಂತೆ ತಿಳಿಸಿದ್ದ ವಿಕರ್ಣನು ನಂತರ ಸ್ಟೇಷನ್ನಿನಿಂದ ಸೀದಾ ಚರ್ಚ್ ಸ್ಟ್ರೀಟ್ನಲ್ಲಿದ್ದ ಸುಜಾತ ಎಂಬ ಹೆಂಗಸಿನ ಮನೆಯನ್ನು ತಲುಪಿದಾಗ ಮನೆಯೆದುರು ಒಂದಿಷ್ಟು ಜನ ಸೇರಿದ್ದರು. ಆ ಮನೆಯೆದುರು ಪೊಲೀಸ್ ಜೀಪು ಬಂದು ನಿಲ್ಲುತ್ತಿದ್ದಂತೆ ಸೀದಾ ಮನೆಯೊಳಗಿನಿಂದ ಓಡಿ ಬಂದು ಜೀಪಿನೆದುರು ನಿಂತ ಗೋಪಾಲಯ್ಯನು, ಸರ್ ಎನ್ನುತ್ತಿದ್ದಂತೆ ಆಂಬ್ಯುಲೆನ್ಸ್ ಮತ್ತು ಫೋರೆನ್ಸಿಕ್ನವರಿಗೆ ಇನ್ಫಾರ್ಮ್ ಆಗಿದೆ ಅಲ್ವಾ ಎಂದು ವಿಕರ್ಣ ಮರುಯೋಚಿಸದೆ ಪ್ರಶ್ನಿಸಿದ. ಇನ್ನೂ ಇಲ್ಲ ಸರ್, ನೀವು ಬರ್ಲಿ ಅಂತ ಕಾಯ್ತಿದ್ದೆ ಎನ್ನುತ್ತಲೇ, ಸರಿ ಬೇಗ ಇನ್ಫಾರ್ಮ್ ಮಾಡಿ, ಹಾಗೇ ಇಲ್ಲಿ ಸೇರಿರೋ ಜನರನ್ನು ಮನೆಯೊಳಗೆ ಹೋಗದಿರೋ ಹಾಗೆ ನೋಡ್ಕೊಳ್ಳಿ ಎಂದು ಸೂಚಿಸಿ ನಂತರ ತನ್ನೊಟ್ಟಿಗೆ ಕರೆದಿದ್ದ ಪರಮೇಶ್ನನ್ನು ವಿಕರ್ಣನು ಮನೆಯೊಳಗೆ ಕರೆದುಕೊಂಡು ಹೋದ. ಮನೆಯೆದುರು ಸೇರಿದ್ದ ಜನರನ್ನು ಕಂಡು ಕೊಂಚ ಭಯಗೊಂಡಂತೆ ಕಾಣುತ್ತಿದ್ದ ಪರಮೇಶನು ಆತಂಕದಿಂದಲೇ ಮನೆಯನ್ನು ಪ್ರವೇಶಿಸುತ್ತಿದ್ದಂತೆ ಅಲ್ಲಿನ ದೃಶ್ಯವನ್ನು ಕಂಡು ಒಂದು ಕ್ಷಣ ದಂಗು ಬಡಿಯಿತು. ಅವನೆದುರು ಒಂದು ಹುಡುಗಿಯ ಶವವಿತ್ತು. ಇತ್ತ ಪರಮೇಶ್ ಸವರಿಸಿಕೊಳ್ಳುತ್ತಿರುವಷ್ಟರಲ್ಲಿ, ಏನ್ರೀ ಪರಮೇಶ್, ಇಷ್ಟು ಭಯಾನಕವಾಗಿ ಸಾಯಿಸಿದ್ದೀರಾ ಎಂದು ವ್ಯಂಗ್ಯದ ಧ್ವನಿಯಲ್ಲಿ ವಿಕರ್ಣನು ಹೇಳುತ್ತಿದ್ದಂತೆ ಬೆಚ್ಚಿಹೋದ ಪರಮೇಶ್. ನೀವೇನ್ ಸರ್ ಏನೇನ್ ಮಾಡ್ತೀರಿ? ಇದಕ್ಕೂ ನಂಗೂ ಯಾವ ರೀತಿಯ ಸಂಬಂಧ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ ಎಂದವನ ದನಿಯಲ್ಲಿ ನಡುಕವಿತ್ತು. ಇತ್ತ ತನ್ನೆದುರಿನ ಚೇರಿನಲ್ಲಿದ್ದ ಶವವನ್ನು ದಿಟ್ಟಿಸುತ್ತಾ, ಏನ್ರೀ ಏನ್ ಕೇಳಿದ್ರೂ ನಂಗೇನೂ ಗೊತ್ತಿಲ್ಲ ಅಂತೀರಾ? ನೀವಷ್ಟು ಸುಲಭವಾಗಿ ಬಾಯಿ ಬಿಡೋ ಗಿರಾಕಿ ಅಲ್ಲ ಅನ್ಸುತ್ತೆ. ಅಫೇರ್ ಇಟ್ಕೊಂಡಿದ್ದ ಹುಡುಗಿಯ ಮುಂದೆ ನಿಂತ್ಕೊಂಡೇ ಏನೂ ಗೊತ್ತಿಲ್ಲ ಅಂತೀರಲ್ಲ? ಚೆನ್ನಾಗಿ ಆಕ್ಟ್ ಮಾಡ್ತೀರಾ ಕಣ್ರೀ. ಈ ಮುಂಚೆ ಸೀರಿಯಲ್ ಸಿನಿಮಾದಲ್ಲೇನಾದ್ರೂ ಪಾರ್ಟ್ ಮಾಡಿದ್ರಾ ಎಂದು ವ್ಯಂಗ್ಯ ದನಿಯಲ್ಲಿ ಕೇಳುತ್ತಾ ವಿಕರ್ಣನು ಸುತ್ತಮುತ್ತೆಲ್ಲ ಕಣ್ಣಾಡಿಸಿದ.
ಮಧುರಾನಗರದ ಚರ್ಚ್ ಸ್ಟ್ರೀಟಿನ ಅಂಚಿನಲ್ಲಿದ್ದ ಪುಟ್ಟ ಮನೆಯ ಕೋಣೆಯೊಂದರಲ್ಲಿ ಸುಜಾತ ಎಂಬ ಹುಡುಗಿಯನ್ನು ಮರದ ಚೇರೊಂದಕ್ಕೆ ಕಟ್ಟಿ ಅವಳೆದೆಯನ್ನು ಹರಿತವಾದ ವಸ್ತುವಿನಿಂದ ಪ್ಲಸ್ ಎಂಬ ರೀತಿಯಲ್ಲಿ ಸೀಳಲಾಗಿತ್ತು. ಅವಳ ದೇಹದಿಂದಿಳಿದ ರಕ್ತವು ನೆಲವನ್ನು ತಾಕಿ ಅಲ್ಲಿಂದ ಸ್ವಲ್ಪ ದೂರದವರೆಗೂ ಹರಡಿತ್ತು. ಇತ್ತ ಅವಳು ಧರಿಸಿದ್ದ ಕೆಂಪು ಬಣ್ಣದ ಸ್ಕರ್ಟ್ ಬೆಂಕಿಯಲ್ಲಿ ಸುಟ್ಟಿದ್ದನ್ನು ಗಮನಿಸಿದ ನಂತರ ಸುತ್ತಮುತ್ತೆಲ್ಲ ಕಣ್ಣಾಡಿಸುತ್ತಲೇ. ಅಲ್ಲೇ ಸನಿಹದಲ್ಲಿ ಹಳದಿ ಬಣ್ಣದ ಲೈಟರ್ವೊಂದು ವಿಕರ್ಣನಿಗೆ ಕಾಣಿಸಿತು. ತಕ್ಷಣವೇ ಹೊರಗಿದ್ದ ಕಾನ್ಸ್ಟೇಬಲ್ ಗೋಪಾಲಯ್ಯನನ್ನು ಕರೆದು, ರೀ ಗೋಪಾಲಯ್ಯ, ಫೋರೆನ್ಸಿಕ್ನವರು ಬರೋವರೆಗೂ ಯಾರನ್ನೂ ಒಳಗೆ ಬಿಡ್ಬೇಡಿ. ಹಾಗೆಯೇ ಈ ಸ್ಟ್ರೀಟ್ನಲ್ಲಿರುವ CCTVಗಳನ್ನು ಚೆಕ್ ಮಾಡಿ. ಈ ಹುಡುಗಿ ಯಾರು, ಇವಳ ಬ್ಯಾಕ್ಗ್ರೌಂಡ್ ಏನು, ಪ್ರತಿಯೊಂದನ್ನು ಚೆಕ್ ಮಾಡಿ ಎಂದು ಗಟ್ಟಿ ದನಿಯಲ್ಲಿ ಸೂಚಿಸುತ್ತಲೇ, ಸರಿ ಸರ್ ಎಂದು ಗೋಪಾಲಯ್ಯ ತಲೆಯಲ್ಲಾಡಿಸಿದ. ಅಷ್ಟರಲ್ಲಿ ಅಲ್ಲಿಗೆ ವಯಸ್ಸಾದ ವ್ಯಕ್ತಿಯೊಬ್ಬ ದಿಢೀರನೆ ಒಳನಡೆದು ಬಂದು ಅಲ್ಲಿದ್ದ ಪರಮೇಶ್ನನ್ನು ದಿಟ್ಟಿಸಿ, ಏನ್ ಪರಮೇಶ್ ಹೀಗಾಯ್ತು ಎಂದು ಆತಂಕದಲ್ಲಿ ಕೇಳುತ್ತಿದ್ದಂತೆ ಸ್ವತಃ ಅಚ್ಚರಿಗೊಳಗಾದ ಪರಮೇಶ್ ತನ್ನ ಗೊಂದಲ ಮತ್ತು ಆತಂಕ ಮಿಶ್ರಿತ ದೃಷ್ಟಿಯಲ್ಲಿ ಆ ವ್ಯಕ್ತಿಯನ್ನೇ ದೃಷ್ಟಿಸಿದ. ಅಷ್ಟರಲ್ಲಿ ಈ ಅನಿರೀಕ್ಷಿತ ಆಗಮನದಿಂದ ಸಿಟ್ಟಾದಂತೆ ಕಂಡ ಇನ್ಸ್ಪೆಕ್ಟರ್ ವಿಕರ್ಣನು, ಯಾರ್ರೀ ನೀವು ಎಂದು ಗಟ್ಟಿ ದನಿಯಲ್ಲಿ ಕೇಳುತ್ತಿದ್ದಂತೆ ಅವನತ್ತ ತಿರುಗಿ ಆ ವಯಸ್ಸಾದ ವ್ಯಕ್ತಿಯು, ಸರ್ ನಾನು ಅಮರ್ನಾಥ್ ಅಂತ, ಈ ಮನೆಯ ಓನರ್. ಈ ಸತ್ತುಹೋದ ಹುಡುಗಿಗೆ ಈ ಮನೆಯನ್ನು ಬಾಡಿಗೆಗೆ ಕೊಟ್ಟಿದ್ದೆ. ಈ ಪರಮೇಶ್ ಈಗ ನೋಡಿದ್ರೆ ಹೀಗಾಗಿದೆ, ಛೆ ಎಂದು ಬೇಸರಿಸಿಕೊಳ್ಳುತ್ತಿದ್ದಂತೆ ಈ ಮಾತನ್ನು ಕೇಳಿಸಿಕೊಂಡ ಪರಮೇಶ್ ಒಮ್ಮೆ ನಡುಗಿ ಹೋದ. ಇದು ಅವನಲ್ಲಿ ಕೋಪವನ್ನುಕ್ಕಿಸಿ ಸೀದಾ ಆ ವಯಸ್ಸಾದ ವ್ಯಕ್ತಿಯೆಡೆಗೆ ನುಗ್ಗಿ ಆನಂತರ ಅವನ ಕೆನ್ನೆಗೆ ಜೋರಾಗಿ ಬಾರಿಸುತ್ತಾ, ಏನೆಲ್ಲ ಸೇರ್ಕೊಂಡು ಆಟ ಆಡ್ತಿದ್ದೀರಾ ಎಂದು ಜೋರಾಗಿ ಕಿರುಚಿದ. ಆ ಸದ್ದು ಶವವಿದ್ದ ಸಣ್ಣ ಮನೆಯೊಳಗೆಲ್ಲ ಜೋರಾಗಿ ಪ್ರತಿಧ್ವನಿಸಿತು. ಈ ನಡೆಯಿಂದ ತಕ್ಷಣವೇ ಅಲರ್ಟ್ ಆದ ವಿಕರ್ಣನು, ರೀ ಗೋಪಾಲಯ್ಯ, ಇವ್ರನ್ನು ಕರ್ಕೊಂಡು ಹೋಗಿ ಜೀಪ್ನಲ್ಲಿ ಕೂರಿಸಿ ಎನ್ನುತ್ತಿದ್ದಂತೆ ಅಲ್ಲೇ ಇದ್ದ ಎರಡು ಕಾನ್ಸ್ಟೇಬಲ್ಗಳ ಸಹಾಯದಿಂದ ಪರಮೇಶ್ನನ್ನು ಮನೆಯ ಹೊರಗೆ ನಿಂತಿದ್ದ ಜೀಪಿನೊಳಗೆ ಕೂರಿಸಿದನಾದರೂ ಅವನ ಕೋಪವು ಇನ್ನೂ ಕಮ್ಮಿಯಾಗಿರಲಿಲ್ಲ. ಇತ್ತ ಪರಮೇಶ್ನಿಂದ ಹೊಡೆತ ತಿಂದು ನಲುಗಿಹೋಗಿದ್ದ ವಯಸ್ಸಾದ ವ್ಯಕ್ತಿಯನ್ನು ವಿಕರ್ಣನು ಸಮಾಧಾನಿಸುವಷ್ಟರಲ್ಲಿ ಅಲ್ಲಿಗೆ ಆಂಬ್ಯುಲೆನ್ಸ್ ಜೋರಾಗಿ ಸೈರನ್ ಸದ್ದು ಮಾಡುತ್ತಾ ಬಂದು ನಿಂತಿತು. ಆ ಸದ್ದಿಗೆ ಪ್ರತಿಕ್ರಿಯಿಸಿ ಹೊರನಡೆದು ಬಂದ ವಿಕರ್ಣನು ಅಲ್ಲೇ ಜೀಪಿನ ಬಳಿ ನಿಂತು ಗೋಪಾಲಯ್ಯನನ್ನು ಹತ್ತಿರಕ್ಕೆ ಕರೆದು, ಗೋಪಾಲಯ್ಯನವರೇ, ಈ ಮನೆಯ ಓನರ್ ಸ್ಟೇಟ್ಮೆಂಟ್ ತಗೊಳ್ಳಿ. ಈ ಮನೆಯನ್ನು ಪರಮೇಶ್ನವರಿಗೆ ಬಾಡಿಗೆಗೆ ತೆಗೆದುಕೊಂಡಿದ್ದು ಎಂಬುದು ಬಹುಮುಖ್ಯ ಎವಿಡೆನ್ಸ್. ಹಾಗೆಯೇ ಇವನೇನಾದ್ರೂ ಈ ಕಡೆ ಆ ಪರಮೇಶ್ ಓಡಾಡ್ತಿದ್ನಾ ಅನ್ನೋದನ್ನು ಸುತ್ತಮುತ್ತಲಿನವರತ್ರ ವಿಚಾರ್ಸಿ ನೋಡಿ. ಅವಯ್ಯ ನೋಡಿದ್ರೆ ಸುಜಾತ ಅನ್ನೋಳೇ ಗೊತ್ತಿಲ್ಲ ಅಂತಿದ್ದಾನೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಎಂದು ಎಚ್ಚರಿಸಿದ. ಅಷ್ಟರಲ್ಲಿ, ಸರ್, ನನ್ಗ್ಯಾಕೋ ಇವ್ನೇ ಕೊಲೆ ಮಾಡಿ ನಾಟ್ಕ ಆಡ್ತಿದ್ದಾನೆ ಅಂತ ಅನ್ಸುತ್ತೆ. ಆ ಹುಡುಗಿಯ ಕೈಯಲ್ಲಿದ್ದ ಚಿನ್ನದುಂಗುರವನ್ನು ಗಮನಿಸಿದ್ರಾ? ತಾರಾಗುಪ್ತಳ ಕೈಯಲ್ಲಿದ್ದ ಉಂಗುರಕ್ಕೂ ಮ್ಯಾಚಿಂಗ್ ಇದೆ ಅಂತ ಅನ್ನಿಸ್ತಿದೆ ಎಂದು ತನ್ನ ಅನುಮಾನವನ್ನು ಗೋಪಾಲಯ್ಯನು ಹೊರಹಾಕುತ್ತಿದ್ದಂತೆ ವಾಟ್? ಎಂದು ಉದ್ಗರಿಸಿದ ವಿಕರ್ಣನು. ನಂತರ ಸೀದಾ ಮನೆಯೊಳಗೆ ಆತುರಾತುರವಾಗಿ ನಡೆಯುತ್ತಲೇ ಗೋಪಾಲಯ್ಯನೂ ಅವನನ್ನು ಹಿಂಬಾಲಿಸಿದ. ಅಷ್ಟರಲ್ಲಿ ತನ್ನ ಆಫೀಸಿನಲ್ಲಿದ್ದ ಹಿಮವಂತನಿಗೆ ಈ ಕೊಲೆಯ ವಿಚಾರವು ತಲುಪಿತ್ತು. ತಕ್ಷಣವೇ ಕೊಲೆಯಾದ ಜಾಗಕ್ಕೆ ಹೊರಟು ಬಂದಿದ್ದ ಹಿಮವಂತನನ್ನು ಮನೆಯೊಳಗೆ ಪ್ರವೇಶಿಸದಂತೆ ಅಲ್ಲಿನ ಕಾನ್ಸ್ಟೇಬಲ್ಗಳು ತಡೆಹಿಡಿದಿದ್ದರಿಂದ ಅಲ್ಲೇ ನಿಂತು ಮಾಹಿತಿಯನ್ನು ಕಲೆ ಹಾಕುತ್ತಿದ್ದ ಅವನಲ್ಲಿಯೂ ಆ ಕೊಲೆಯು ಬಹುದೊಡ್ಡ ಅಚ್ಚರಿಯನ್ನು ಹುಟ್ಟುಹಾಕಿತ್ತು. ತಾರಾಗುಪ್ತಳು ಕಳುಹಿಸಿದ್ದ ಡೆತ್ನೋಟ್ನಲ್ಲಿದ್ದ ಸುಜಾತ ಎಂಬ ಹುಡುಗಿಯು ಕೊಲೆಯಾಗುತ್ತಾಳೆ ಎಂಬುದನ್ನು ಅವನು ನಿರೀಕ್ಷಿಸಿರಲಿಲ್ಲ. ಇತ್ತ ತನ್ನೆದುರಿಗಿದ್ದ ಹೆಣ್ಣಿನ ಶವದ ಬಳಿ ನಡೆದ ವಿಕರ್ಣನು ತನ್ನ ಜೇಬಿನೊಳಗಿದ್ದ ಬಿಳಿ ಕರ್ಚೀಫ್ನ ಸಹಾಯದಿಂದ ಆ ಶವದ ಬಲಗೈನಲ್ಲಿದ್ದ ಚಿನ್ನದುಂಗುರವನ್ನು ಹೊರಗೆಳೆದು ನಂತರ ಅದರತ್ತ ಕಣ್ಣಾಯಿಸುತ್ತಲೇ ಅವನೊಮ್ಮೆ ಬೆಚ್ಚಿಹೋದ. ಅದರೊಳಗೆ ಕೂಡ ಪರಮೇಶ್ ಎಂಬ ಹೆಸರಿನಿಂದ ಕೆತ್ತಲಾಗಿತ್ತು. ತಕ್ಷಣವೇ ವಿಕರ್ಣನು ಅಲ್ಲೇ ಹಿಂದಿದ್ದ ಗೋಪಾಲಯ್ಯನತ್ತ ತಿರುಗಿ, ರೀ ಗೋಪಾಲಯ್ಯ, ಈ ಎರಡೂ ಕೊಲೆಗಳಿಗೆ ತಾರಾಗುಪ್ತಳ ಗಂಡ ಪರಮೇಶನೇ ಕಾರಣ ಅನ್ನೋದು 100ಕ್ಕೆ 100 ಕನ್ಫರ್ಮ್. ಹೇಗಿದ್ರೂ ಫೋರೆನ್ಸಿಕ್ನವರತ್ರ ಫಿಂಗರ್ ಪ್ರಿಂಟ್ ಸ್ಯಾಂಪಲ್ ಇದ್ಯಲ್ಲ, ಇಲ್ಲಿ ಸಿಗೋ ಯಾವ್ದಾದ್ರೂ ಫಿಂಗರ್ ಪ್ರಿಂಟ್ ಅದಕ್ಕೆ ಮ್ಯಾಚ್ ಆಗುತ್ತಾ ಅಂತ ನೋಡೋಕೆ ಹೇಳಿ. ಹಾಗೇ ಅವನ ವಿರುದ್ಧ ಯಾವುದೇ ಎವಿಡೆನ್ಸ್ ಸಿಕ್ರೂ ಬಿಡ್ಬೇಡಿ ಎನ್ನುತ್ತಿರುವಷ್ಟರಲ್ಲಿ ಅವನ ಫೋನ್ ರಿಂಗಾಯಿತು. ತಕ್ಷಣವೇ ಕರೆಯನ್ನು ಸ್ವೀಕರಿಸಿ ಹಲೋ ಎನ್ನುತ್ತಿದ್ದಂತೆ, ಸರ್, ತಾರಾಗುಪ್ತ ಅವರ ಮನೆಯೆಲ್ಲ ಸರ್ಚ್ ಮಾಡಿದ್ವಿ. ಅವರ ಗಂಡ ಪರಮೇಶ್ನವರ ಕೋಣೆಯ ವಾರ್ಡ್ರೋಬ್ನೊಳಗೆ ಒಂದು ರಕ್ತಸಿಕ್ತವಾದ ಚಾಕು ಸಿಕ್ಕಿದೆ ಎನ್ನುತ್ತಿದ್ದಂತೆ ಕೊಂಚ ಸಂತಸಗೊಂಡಂತೆ ಕಂಡ ವಿಕರ್ಣನು ನಂತರ ಅಲ್ಲೇ ಇದ್ದ ಗೋಪಾಲಯ್ಯನತ್ತ ತಿರುಗಿ, ಹೇಳಿಲ್ವೇನ್ರೀ ಇವ್ನೇ ಕೊಲೆಗಾರ ಅಂತ, ಈಗ ನೋಡಿದ್ರೆ ಅವನ ರೂಮ್ನಲ್ಲಿ ಮರ್ಡರ್ ವೆಪನ್ ಸಿಕ್ಕಿದೆಯಂತೆ ಎನ್ನುತ್ತಲೇ ಹೋ ಎಂದು ಗೋಪಾಲಯ್ಯ ಉದ್ಗರಿಸಿದ. ಅಷ್ಟರಲ್ಲಿ ತನ್ನ ಮಾತನ್ನು ಮುಂದುವರಿಸಿದ ವಿಕರ್ಣನು, ಅವನನ್ನ ಹೆಂಗೆ ಬಾಯಿ ಬಿಡಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀವು ಇಲ್ಲೇ ಇದ್ದು ಪ್ರೊಸೀಜರ್ನೆಲ್ಲ ನೋಡಿಕೊಳ್ಳಿ. ಹಾಗೇ ಆ ಮರ್ಡರ್ ವೆಪನ್ ಅನ್ನು ಫಾರೆನ್ಸಿಕ್ನವರಿಗೆ ಹ್ಯಾಂಡೋವರ್ ಮಾಡಿ ಎಂದು ಸೂಚಿಸಿ ಹೊರಗೆ ಬರುತ್ತಿದ್ದಂತೆ ಅಲ್ಲೇ ಡಿಟೆಕ್ಟಿವ್ ಹಿಮವಂತ್ ನಿಂತಿದ್ದು ಕಾಣಿಸಿತು. ನಮಸ್ಕಾರ ಸರ್ ಎಂದು ಹಿಮವಂತ್ಗೆ ಗೌರವ ಸೂಚಿಸುತ್ತಿದ್ದಂತೆ, ನಮಸ್ಕಾರ ಕಣ್ರೀ, ನೀವೇನಿಲ್ಲಿ ಎಂದು ವಿಕರ್ಣ ಅಚ್ಚರಿಯ ದನಿಯಲ್ಲಿ ಪ್ರಶ್ನಿಸುತ್ತಲೇ, ಅದೇ ಸರ್, ಚರ್ಚ್ ಸ್ಟ್ರೀಟ್ನಲ್ಲಿ ಒಂದು ಹುಡುಗಿಯ ಕೊಲೆಯಾಗಿದೆ ಅನ್ನುವ ಸುದ್ದಿ ಬಂತು, ಅದಕ್ಕೆ ಬಂದೆ ಎಂದವನ ದನಿಯಲ್ಲಿ ದೃಢತೆಯಿತ್ತು. ತಾರಾಗುಪ್ತಳ ಗಂಡನಿಗೊಂದು ಅಫೇರ್ ಇತ್ತು ಅಂತ ನೀವು ಹೇಳಿದ್ರಲ್ಲ, ಸುಜಾತ ಅಂತ, ಅದೇ ಹುಡುಗಿಯ ಕೊಲೆ ಆಗಿರೋದು ಎಂದು ವಿಕರ್ಣ ತಿಳಿಸುತ್ತಿದ್ದಂತೆ, ಹ್ಮ್ ಎಂದು ಹಿಮವಂತ್ ಉದ್ಗರಿಸಿದ. ಅಷ್ಟರಲ್ಲಿ ವಿಕರ್ಣ ತನ್ನ ಮಾತನ್ನು ಮುಂದುವರಿಸಿ, ತುಂಬ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ವಿಕೃತ ಮನಸ್ಸಿನವರಿಂದ ಮಾತ್ರ ಇದೆಲ್ಲ ಸಾಧ್ಯ ಎಂದು ಹೇಳುತ್ತಿದ್ದಂತೆ ಅಲ್ಲೇ ಜನರ ನಡುವೆ ನಿಂತಿದ್ದ ವ್ಯಕ್ತಿಯೊಬ್ಬ ತನ್ನ ಕೈಗಂಟಿದ ರಕ್ತದ ಫಲಕವನ್ನು ಮೂಗಿಗಿಡಿದು ಅನುಭವಿಸುತ್ತಾ, ಹೌದು, ನನ್ನದು ತುಂಬ ವಿಕೃತ ಮನಸ್ಸು ಎಂದು ಆ ತಂಗಾಳಿಯಲ್ಲಿ ಪಿಸುಗುಟ್ಟಿದ್ದು ಅಲ್ಯಾರಿಗೂ ಕೇಳಿಸಲಿಲ್ಲ.